Hi hello welcome back to Shreesha Family YouTube channel. ಇವತ್ತು ನೋಡಿ, ನಾನು ನನ್ನ ಮಲ್ಲಿಗೆ ಕೃಷಿಯಲ್ಲಿ ಆಗಿರುವಂತಹ ನನ್ನ ಅನುಭವಗಳನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಸೊ ಏನು ಅಂತ ಹೇಳಿದರೆ, ಒಳ್ಳೆಯದನ್ನು ಮತ್ತು ಕೆಟ್ಟದನ್ನು ಎರಡನ್ನು ಸಹ ನಾನು ಈಕ್ವಲ್ ಆಗಿ ನಾನು ಶೇರ್ ಮಾಡ್ತಿದ್ದೆ ಇದು ಮಲ್ಲಿಗೆ ಕೃಷಿಯಿಂದ. ಬಟ್ ಒಂದು ವಿಷಯ ಅಂತೂ ನಾನು ಖಡಾಖಂಡಿತವಾಗಿಯೂ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನು ಅಂತ ಹೇಳಿದರೆ, ಮಲ್ಲಿಗೆ ಕೃಷಿ ಅಂತ ಹೇಳಿದರೆ ಅದು ಎಲ್ಲರಿಗೆ ಅನ್ವಯ ಆಗುವುದಿಲ್ಲ, ಆಯಿತಾ? ಯಾಕೆ ಅಂತ ಹೇಳಿದರೆ, ಎಲ್ಲರಿಂದಲೂ ಮಲ್ಲಿಗೆ ಕೃಷಿ ಮಾಡಿ ಮುಂದಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ. ಮೇಯ್ನಾಗಿ ಇದು ಅಂದರೆ ಈ ಮಂಗಳೂರು ಸೈಡಲ್ಲಿರುವವರಿಗೆ, ಅಂದರೆ ಟೌನ್ ಏರಿಯಾದಲ್ಲಿರುವವರಿಗೆಲ್ಲ ತುಂಬ ಅಂದರೆ ತುಂಬ ಒಳ್ಳೆಯದು. ಅವರಿಗೆ ಅಂದರೆ ಅಷ್ಟು ಬೆನಿಫಿಟ್ ಇದೆ. ಡೈರೆಕ್ಟ್ ಮನೆಗೆ ಬಂದೇ ಮಲ್ಲಿಗೆಯನ್ನು ತಗೊಂಡು ಹೋಗ್ತಾರೆ, ಅಷ್ಟು ವ್ಯಾಲ್ಯೂ ಕೊಡ್ತಾರೆ. ಬಟ್ ಸ್ವಲ್ಪ ಒಳಗೆ ಒಳಗಿರುವವರಿಗೆಲ್ಲ ತುಂಬ ಕಷ್ಟ ಅಂತ ಹೇಳಿದರೆ ತುಂಬ ಕಷ್ಟ. ಸೊ ಹಾಗಾಗಿ ಮಲ್ಲಿಗೆ ಕೃಷಿ ಮಾಡುವಾಗ ನೀವು ತುಂಬ ಆಲೋಚನೆ ಮಾಡ್ಕೊಂಡ್ಬಿಟ್ಟು, ಅಂದರೆ ಮಾಡಿರುವವರಲ್ಲಿ ಕೇಳ್ಕೊಂಡ್ಬಿಟ್ಟು ಮಾಡಿ ದಯವಿಟ್ಟು. ಒಂದು ಅಂದರೆ ನಮ್ಮ ಆಸುಪಾಸಲ್ಲಿ ಯಾರಾದರೂ ಮಾಡಿರ್ತಾರಲ್ಲ, ಅದನ್ನು ನೋಡ್ಕೊಂಡ್ಬಿಟ್ಟೇ ಮಾಡಿ. ಅಥವಾ ಮಾರುಕಟ್ಟೆ ಹೇಗೆ ಉಂಟು, ನೀವು ತಗೊಳ್ತೀರಾ ಅಥವಾ ಬೇರೆ ಏಜೆಂಟ್ ಯಾರಾದರೂ ಇದ್ದಾರಾ, ಅದನ್ನೆಲ್ಲ ಎನ್ಕ್ವೈರಿ ಮಾಡಿಕೊಂಡ್ಬಿಟ್ಟು ಮಲ್ಲಿಗೆ ಕೃಷಿಯನ್ನು ಮಾಡಿ. ಇದು ಯಾಕೆ ಹೇಳ್ತೇನೆ ಅಂತ ಹೇಳಿದರೆ, ಮಲ್ಲಿಗೆ ಕೃಷಿ ಮಾಡಿದವರು ನನ್ನಲ್ಲಿ ತುಂಬ ಜನ ಕೇಳ್ತಿದ್ದಾರೆ, ಮಲ್ಲಿಗೆಯನ್ನು ಯಾವ ರೀತಿಯಾಗಿ ಸೇಲ್ ಮಾಡುವಂಥದ್ದು, ಯಾರಾದರೂ ಜನ ಇದ್ದಾರಾ, ಹಾಗೆಲ್ಲ ಕೇಳ್ತಾರೆ. ಯಾಕೆಂತ ಹೇಳಿದರೆ ಅವರಿಗೆ ಮಾರುಕಟ್ಟೆ ಇಲ್ಲ ಇದಕ್ಕೆ. ಇದು ಮಂಗಳೂರು ಆ ಸೈಡಲ್ಲೆಲ್ಲ ತುಂಬ ವ್ಯಾಲ್ಯೂ ಇರುವಂತಹ ಒಂದು ಕೃಷಿ. ಓಕೆ, ಬಟ್ ಇದು ಏನು ಅಂತ ಹೇಳಿದರೆ, ನಾವು ನಾನು ಕೃಷಿ ಮಾಡಿದ್ದು ವೀಡಿಯೋಸ್ ನೋಡಿಕೊಂಡ್ಬಿಟ್ಟೆ ಕೃಷಿ ಮಾಡಿದೆ, ಆಯಿತಾ? ಮಲ್ಲಿಗೆ ನನಗೆ ಬೇಕು ಮಾಡ್ತೇನೆ ಅಂತೇಳಿ. ಅದರ ಜೊತೆಗೆ ನಮ್ಮ ಇಲ್ಲಿ ಬೇರೆಯವರು ಸಹ ಕೃಷಿ ಮಾಡ್ತಾರೆ. ಸೊ ಹಾಗಾಗಿ ಅವರಲ್ಲೆಲ್ಲ ಕೇಳ್ಕೊಂಡ್ಬಿಟ್ಟು ನಮಗೆ ಅಲ್ಲಿ ಏಜೆಂಟ್ ಎಲ್ಲ ಇದ್ದರು. ಸೊ ಆ ಒಂದು ಬೇಸಲ್ಲಿ ನಾನು ಕೃಷಿಯನ್ನು ಶುರು ಮಾಡಿದ್ದು. ನಾವು ಒಂದು ವೀಡಿಯೋಸನ್ನು ನೋಡಿ ದುಡುಕಿ ಯಾವ ನಿರ್ಧಾರವನ್ನು ಸಹ ಮಾಡಬಾರ್ದು. ಹಾಗೆ ಮಾಡಿದವರು ತುಂಬ ಜನ ಇದ್ದಾರೆ. ಹಾಗೆ ಮಾಡಿ ಮಲ್ಲಿಗೆ ಗಿಡವನ್ನು ಕೊಟ್ಟವರು ಇದ್ದಾರೆ. ಕೊಡಲಿಕ್ಕೆ ಆಗದೆ ನನ್ನಲ್ಲಿ ತುಂಬ ಜನ ಕೇಳಿದರು, ಯಾರಾದರೂ ತಗೊಳ್ತಾರಾ ಮೇಡಮ್, ಅದನ್ನು ಹೇಳ್ತೀರಾ ಅಂತೇಳಿ. ಅಂದರೆ ಅಷ್ಟು ಕಷ್ಟ ಅವರಿಗೆ, ಅವರಿಗೆ ಅದಕ್ಕೆ ವ್ಯಾಲ್ಯೂ ಸಿಗುವುದಿಲ್ಲ, ಕಷ್ಟಪಟ್ಟ ಅದರ ಅರ್ಧ ಹಣ ಸಹ ಸಿಗುವುದಿಲ್ಲ. ಸೊ ಅಂದರೆ ಕೆಲವರು ಆರುನೂರು ಅದಕ್ಕಿಂತ ಜಾಸ್ತಿ ಕೊಡುವುದಿಲ್ಲ. ಇನ್ನು ಎರಡು ಸಾವಿರದ ನೂರು ಅಟ್ಟಿಗೆ ಬಂದರೂ ಸಹ ಕೊಡೋದು ಆರುನೂರು ರೂಪಾಯಿ ಆಗಿರ್ಬೋದು, ಕೆಲವರು ಸಾವಿರ ರೂಪಾಯಿ ಆಗಿರ್ಬೋದು, ಅದರ ಒಳಗೆ ಕೊಡುವಂಥದ್ದಾಗಿರ್ಬೋದು. ಇನ್ನು ಕೆಲವರು ಇಂಚಸನ್ನು ತುಂಬ ಜಾಸ್ತಿ ಕೇಳ್ತಾರೆ. ಸೆವೆನ್ ಇಂಚಸ್ ಮಾರ್ಕ ಮಾರುಕಟ್ಟೆಯಲ್ಲಿ ಇರುವಂಥದ್ದು, but nine inch ten inch ಆ ಥರ ಎಲ್ಲ ಕೇಳ್ತಾರೆ. ಸೊ ಯಾವುದೇ ರೀತಿಯ ಲಾಭಾಂಶವನ್ನು ತೆಗೀಲಿಕ್ಕೆ ಆಗುವುದಿಲ್ಲ ಹೀಗಿರುವಂಥ ಒಂದು ಪರಿಸ್ಥಿತಿಯಲ್ಲಿ. ಸೊ ವಿಡಿಯೋಸನ್ನು ನೋಡಿ ನೀವು ಮಲ್ಲಿಗೆ ಕೃಷಿಯನ್ನು ಮಾಡ್ತೀರಿ ಅಂತಾದರೆ ಖಂಡಿತವಾಗ್ಲೂ ಇಷ್ಟು ಅಂದರೆ ಒಂದು ಮಾರುಕಟ್ಟೆ ಉಂಟಾ, ಏಜೆಂಟ್ ಯಾರಾದರೂ ತಗೊಳ್ಳುವವರು ಇರ್ತಾರಾ, ಮತ್ತು ವ್ಯಾಲ್ಯೂ ಹೇಗೆ ಕೊಡ್ತಾರೆ, ಇದನ್ನು ಖಂಡಿತವಾಗ್ಲೂ ನೀವು ತಿಳ್ಕೊಂಡೇ ಕೃಷಿಯನ್ನು ಮಾಡಬೇಕು. ವೀಡಿಯೋಸ್ ನೋಡಿ ದುಡುಕಬೇಡಿ. ಮಲ್ಲಿಗೆ ಕೃಷಿ ಮಾಡಿದರೆ ಒಳ್ಳೆಯದು, ನಮಗೆ ಒಂದು ಉತ್ತಮವಾದ ಆದಾಯವನ್ನು ಪಡಿಬೋದು ಅಂತ ಹೇಳ್ಕೊಂಡ್ಬಿಟ್ಟು ಕೃಷಿಯನ್ನು ಮಾಡಲಿಕ್ಕೆ ಹೋಗಬೇಡಿ ದಯವಿಟ್ಟು, ತುಂಬ ಕಷ್ಟ ಆಗ್ಬೋದು. ಓಕೆ, ನಾನು ನಾ ಹೇಳಿದೆ ಅಲ್ಲ, ನಾನು ಬೇರೆಯವರಲ್ಲಿ ಕೇಳಿ ತಿಳ್ಕೊಂಡ್ಬಿಟ್ಟು ಇದು ವೀಡಿಯೋಸನ್ನು ನೋಡಿದೆ. ನೆಕ್ಸ್ಟ್ ನಮ್ಮ ಅಕ್ಕದ ಪಕ್ಕದ ಮನೆಯವರೆಲ್ಲ ಮಾಡುವವರು ಅವರೆಲ್ಲ ಕೇಳಿ ಶುರು ಮಾಡಿದೆ. ಓಕೆ, ಏನು ಏನಂತ ಹೇಳಿದರೆ ಇದು ಮನೆಯಲ್ಲಿರುವವರಿಗೆ ಆಗಬಹುದು ನನ್ನ ಬೇಸಲ್ಲಿ ಹೇಳಬೇಕು ಅಂತ ಹೇಳಿದರೆ. ಯಾಕೆಂತ ಹೇಳಿದರೆ ಹತ್ತುವರೆ ಆಗುವಾಗ ನನಗೆ ಮಲ್ಲಿಗೆ ಕಟ್ಟಿ ಕೊಡಬೇಕಾಗ್ತದೆ. ಸೊ ಅದು ನಾನು ಇಲ್ಲೇ ಮನೆಯಲ್ಲೇ ಯಾವುದೇ ಕೆಲಸಕ್ಕೆ ಹೋಗದೆ ಇಲ್ಲೇ ಇರ್ತಿದ್ರೆ ನನಗೆ ಇದನ್ನು ಕಂಟಿನ್ಯೂ ಮಾಡ್ಬೋದಿತ್ತು. ಬಟ್ ಈ ಕೆಲಸಕ್ಕೆ ಹೋಗುವಾಗ ನನಗೆ ಈ ಹತ್ತುವರೆ ಆಗುವಾಗ ಆಗೋದಿಲ್ಲ. ಸೊ ಹಾಗೆ ಏನು ಮಾಡಿದೆ ಅಂತ ಹೇಳಿದರೆ ಟೌನಲ್ಲಿ ಕೇಳಿದೆ, ನಮ್ಮ ನಾನು ಕೆಲಸಕ್ಕೆ ಹೋಗುವ ಅಲ್ಲಿ ಟೌನಲ್ಲಿ ಕೇಳಿದೆ, ಅವರು ಕೊಡುವ ಹೇಳಿದರು. ಅವರು ಅಂತೇಳಿದರೆ ಅಟ್ಟಿಗೆ ಇಂಚಸ್ ಏನು ನೋಡೋದಿಲ್ಲ, ಒಟ್ರಾಶಿಯಾಗಿ ಕೊಡ್ತಾರೆ. ಇನ್ನೂರು, ಮುನ್ನೂರು, ನಾನ್ನೂರು, ಐನೂರು ಏನು ಅಂತಿಲ್ಲ ಕೊಡುವುದಕ್ಕೆ. ನನಗೆ ಸಾಕಾಯಿತು, ಅದನ್ನು ಬೇಡ ಅಂತಾಯಿತು. ಮತ್ತು ಸೊ ಹಾಗಾಗಿ ಇನ್ನು ಸುಮ್ಮನೆ ಕಷ್ಟಪಡೋದು ಬೇಡ ಅಂತ ಹೇಳ್ಕೊಂಡ್ಬಿಟ್ಟು ನಾನು ಗಿಡವನ್ನು ಸೇಲ್ ಮಾಡುವಂತಹ ಒಂದು ಡಿಸಿಷನ್ಗೆ ಬಂದದ್ದು ನಾನು. ಸೊ ಹಾಗಾಗಿ ಇನ್ನೊಂದು ಸಲ ಹೇಳ್ತಿದ್ದೇನೆ, ಯಾರಾದರೂ ಕೃಷಿ ಮಾಡ್ತೀರಿ ಅಂತಾದರೆ ಫಸ್ಟ್ ಮಾರುಕಟ್ಟೆ ಹೇಗೆ ಉಂಟು ಅಂತ ಕೇಳಿಕೊಳ್ಳಿ. ರೇಟು ಕೊಡ್ತಾರಾ ಅಥವಾ ಏಜೆಂಟ್ ಬರ್ತಾರಾ, ಮನೆಗೆ ಬರ್ತಾರಾ, ಇನ್ನು ನಾವು ಬಸ್ಸಲ್ಲಿ ಕೊಟ್ಟು ಕಳಿಸಬೇಕಾ, ಬಸ್ಸಿನವರಿಗೆ ಎಷ್ಟು ಕೊಡಬೇಕಾಗ್ತದೆ, ಎಲ್ಲವನ್ನು ಕೌಂಟ್ ಮಾಡ್ಕೊಂಡ್ಬಿಟ್ಟು ಮಲ್ಲಿಗೆ ಕೃಷಿಯನ್ನು ಶುರು ಮಾಡಿದರೆ ಸಾಕು. ಇನ್ನು ಮಂಗಳೂರು ಸೈಡಿನವರಿಗೆಲ್ಲ ಉಂಟಲ್ಲ, ಅವರಿಗೆ ತುಂಬ ಈಸಿಯಾಗಿ ಮನೆಗೆ ಬಂದು ತಗೊಂಡು ಹೋಗ್ತಾರೆ. ಅದು ಅಷ್ಟು ಅಲ್ಲದೆ ಮಾರುಕಟ್ಟೆಗಿಂತ ಸ್ವಲ್ಪ ರೇಟನ್ನು ಜಾಸ್ತಿ ಮಾಡಿ ಅವರಿಗೆ ಸೇಲ್ ಮಾಡಲಿಕ್ಕೂ ಆಗ್ತದೆ. ಎಲ್ಲರೂ ತಗೊಳ್ಳುವವರೇ, ಅದು ವೇಸ್ಟಾಗಿ ಹೋಗುವಂಥದ್ದು ಅಲ್ವೇ ಅಲ್ಲ. ಸೊ ಒಳಗೊಳಗಿರುವವರಿಗೆಲ್ಲ ತುಂಬ ಕಷ್ಟ ಆಗ್ತದೆ. ಸೊ ಅದಕ್ಕೋಸ್ಕರ ಹೇಳ್ತಿದ್ದೇನೆ, ಎಕ್ಸ್ಪೆನ್ಸ್ ಹಾಕಿ ನಾವೊಂದು ಗಿಡ ಮಾಡುವಾಗ ತುಂಬ ಆಲೋಚನೆ ಮಾಡಿ. ಮತ್ತು ಮಲ್ಲಿಗೆ ಕೃಷಿ ಅಂತ ಹೇಳಿದರೆ ಸ್ವಲ್ಪ ಕೆಲಸ ಏನಲ್ಲ, ತುಂಬ ಅಂದರೆ ತುಂಬ ಕೆಲಸ ಇದೆ. ಇನ್ನು ಒಂದು ಹನ್ನೆರಡು ಹನ್ನೆರಡುವರೆ ತನಕ ಏನಿಲ್ಲ, ಮನೆ ಕೆಲಸ ಏನಿಲ್ಲ, ನಮ್ಮದು ಕಂಪ್ಲೀಟ್ ಕೆಲಸ ಮಲ್ಲಿಗೆ ಕೃಷಿಗಂತಲೇ ಮೀಸಲಿಟ್ಟು ಮಾಡಬೇಕಾಗ್ತದೆ. ಸೊ ಅದನ್ನೆಲ್ಲ ಟ್ಯಾಲಿ ಮಾಡ್ತಾ ಹೋದರೆ ಆರಾಮ ಜೀವನ ಇವಾಗ ನಂದು. ಸೊ ಅದರೊಳಗೆ ಗ್ರೋ ಬ್ಯಾಗ್ ಗ್ರೋ ಬ್ಯಾಗ್ ನನ್ನಲ್ಲಿ ತುಂಬ ಜನ ಕೇಳ್ತಾರೆ ಪಾಪ. ಇವಾಗ ಮೆಸೇಜ್ ಮಾಡ್ತಾರೆ ಕೆಲವರು, ನೀವು ಗ್ರೋ ಬ್ಯಾಗ್ ಕೊಡ್ತೀರಾ ಮೇಡಮ್, ಮಲ್ಲಿಗಿಲ್ಲ ಅಂತೇಳಿ ನೀವು ಅದನ್ನು ನಿಲ್ಲಿಸಿದ್ದೀರಾ, ಯಾರು ನಮಗೊಂದು ಹೆಲ್ಪ್ ಮಾಡ್ಬೋದು ಅಂತೇಳಿ. ಖಂಡಿತವಾಗ್ಲೂ ಗ್ರೋ ಬ್ಯಾಗ್ ಬೇಕು ಅಂತಾದರೆ ನಾನು ಕೊಡ್ತೇನೆ. ಇವಾಗಲೂ ನನಗೆ ಗ್ರೋ ಬ್ಯಾಗ್ ಅಂತ ಹೇಳಿದರೆ ಆಶ್ಚರ್ಯ ಆಗ್ತದೆ ಇಷ್ಟು ಇಷ್ಟಪಟ್ಟಿದ್ದಾರೆ ಅಂತೇಳಿ ಈ ಗ್ರೋ ಬ್ಯಾಗನ್ನು. ಅಂದರೆ ಒಬ್ಬೊಬ್ಬರು ನೋಡಿ, ನಾನು ವೀಡಿಯೋಸ್ ಇವಾಗ ಮಾಡೋದು ಕಮ್ಮಿನೇ, ನನ್ನ ವೀಡಿಯೋಸ್ ಗ್ರೋ ಬ್ಯಾಗಿಂದ ಇವಾಗ ನಾನು ಸದ್ಯಕ್ಕೆ ಮಾಡಲೇ ಇಲ್ಲ. ಆದರೂ ನನಗೆ ಕೊಟ್ಟವರು ಅವರ ಫ್ರೆಂಡ್ಸ್ ನೋಡಿ ಹಾಗೆಯೇ ಕನೆಕ್ಟ್ ಕನೆಕ್ಟ್ ಆಗಿ ಫುಲ್ ವೈಡ್ ಆಗಿದೆ ಇವಾಗ. ಈ ಗ್ರೋ ಬ್ಯಾಗ್ ಅಂತೂ ತುಂಬ ಫೇಮಸ್ ಆಗಿದೆ. ಯಾರಿಗಾದರೂ ಬೇಕು ಅಂತಾದರೆ ನನಗೆ ವಾಟ್ಸಪ್ ಮಾಡಿ, ನಾನದು ತಲುಪಿಸುವ, ನಿಮಗೆ ಕೊರಿಯರ್ ಮಾಡುವ. ಕೊರಿಯರ್ ಕೆಲವೊಂದು ಸಲ ಸ್ವಲ್ಪ ಡಿಲೇ ಆಗ್ತದೆ, ಆದರೂ ಸಹ ಪ್ರಾಬ್ಲಮ್ ಏನಿಲ್ಲ. ಓಕೆ, ಸ್ವಲ್ಪ ಡಿಲೇ ಆದರೂ ಸಹ ಪ್ರಾಬ್ಲಮ್, ಕೆಲವೊಂದು ಸಲ ಸ್ಪಾಟಲ್ಲಿ ಸಿಗ್ತದೆ, ಕೆಲವೊಂದು ಟೈಮಲ್ಲಿ ಸ್ವಲ್ಪ ಲೇಟ್ ಆಗ್ತದೆ. ಏನು ಜಂಕಾಗಿ ಹೋಗೋದಿಲ್ಲ, ಸ್ವಲ್ಪ ಲೇಟ್ ಆದರೂ ಸಹ ಸಿಗ್ತದೆ. ಸೊ ಹಾಗಾಗಿ ಅದು ನಾನು ಎಲ್ಲರಲ್ಲಿ ಹೇಳ್ತೇನೆ ಕೊಡುವಾಗಲೇ, ಲೇಟ್ ಆದರೂ ಸ್ವಲ್ಪ ನಿಮಗೆ ಲೇಟ್ ಆಗ್ತದೆ ಪರವಾಗಿಲ್ಲ ಅಂತಂದರೆ ಓಕೆ ಕೊಡುವ. ಲೇಟ್ ಅಂತೇಳಿದರೆ ಹಾಗೆ ಲೇಟ್ ಅಲ್ಲ, ಒಂದು ಫೋರ್ ಡೇಸ್ ಫೈವ್ ಡೇಸ್ ಎಲ್ಲ ಕೆಲವೊಂದು ಸಲ ಪೋಸ್ಟ್ ಆಫೀಸಿಗೆ ಹತ್ತಿರ ಇಲ್ಲದವರಿಗೆಲ್ಲ ಸ್ವಲ್ಪ ಡಿಲೇ ಆಗ್ತದೆ ಅಷ್ಟೇ. ಸೊ ಹಾಗಿದ್ರೆ ನನ್ನ ಈ ವಿಡಿಯೋಸ್ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಕಾಣುವ, ಅಲ್ಲಿ ತನಕ ಬಾಯ್.